ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಜ್ಜಿ ಅಂತ. ಇವತ್ತು ದೂರ ಟ್ರಾವೆಲ್ ಕರ್ನಾಟಕದಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಹೋಗುವ ಪ್ಲೇಸ್ಗಳನ್ನು ನಿಮಗೆ ಪರಿಚಯ ಮಾಡಿಕೊಡ್ತೇನೆ. ಅದನ್ನು ನಿಮಗೆ ಎಕ್ಸ್ಪ್ಲೋರ್ ಮಾಡಿಕೊಡ್ತೇನೆ. 10 ಪ್ಲೇಸ್ಗಳನ್ನು ಸೆಲೆಕ್ಟ್ ಮಾಡಿ ಇಟ್ಟಿದ್ದೇನೆ, ಅದನ್ನು ಇವತ್ತು ಎಕ್ಸ್ಪ್ಲೋರ್ ಮಾಡಿಕೊಡ್ತೇನೆ. ಡಿಸೆಂಬರ್ ತಿಂಗಳಲ್ಲಿ ಹೋಗುವ ಪ್ಲೇಸ್ಗಳು, ಡಿಸೆಂಬರ್ ತಿಂಗಳಲ್ಲಿ ಒಳ್ಳೆ ರೀತಿಯಲ್ಲಿ ಕ್ಲೈಮೇಟ್ ಇರುವ ಪ್ಲೇಸ್ಗಳು. ಇವತ್ತು ನಮ್ಮೂರಲ್ಲಿ ಸಹ ಒಳ್ಳೆ ರೀತಿಯಲ್ಲಿ ಕ್ಲೈಮೇಟ್ ಉಂಟು, ಅಷ್ಟು ಗಾಳಿ ಇಲ್ಲ, ತುಂಬ ಚಳಿ ಉಂಟು. ಇವತ್ತು ದೂರ ಹೋಗುವುದನ್ನು ಹೇಳಿದ್ದೇನೆ. 10 ಪ್ಲೇಸ್ಗಳನ್ನು ಸೆಲೆಕ್ಟ್ ಮಾಡಿ ಇಟ್ಟಿದ್ದೇನೆ. ಡಿಸೆಂಬರ್ ತಿಂಗಳಲ್ಲಿ ನೀವು ಈ ಪ್ಲೇಸ್ಗಳಿಗೆ ಹೋಗಬೇಕು, ಒಳ್ಳೆ ರೀತಿಯಲ್ಲಿ ಕ್ಲೈಮೇಟ್ ಇರ್ತದೆ, ಅಲ್ಲಿ ಹೋಗುವ. ಅದರ ಯಾವ ಎಲ್ಲ ಪ್ಲೇಸ್ಗಳನ್ನೆಲ್ಲ ಸೆಲೆಕ್ಟ್ ಮಾಡಿ ಇಟ್ಟಿದ್ದೇನೆ, ಅದನ್ನು ನಿಮಗೆ ಹೇಳ್ತೇನೆ, ಬನ್ನಿ. ಮೊದಲ ಪ್ಲೇಸ್ ಯಾವುದು? Ramanagara. Ramanagara camping with adventure activities ಇರುವ ಒಂದು ಪ್ಲೇಸ್ ಆಗಿದೆ. ಒಳ್ಳೆ ವೈಬಿರೋ ಪ್ಲೇಸ್. ಯಾವ ತಿಂಗಳಿಗೆ ಹೋದ್ರೆ ಒಳ್ಳೇದು? ಡಿಸೆಂಬರ್ ಇಂದ ಮಾರ್ಚ್ ತನಕ ಹೋದ್ರೆ ಒಳ್ಳೇದು. ಈ ಡಿಸೆಂಬರ್ ಮತ್ತು ಮಾರ್ಚ್ ತನಕ ಒಳ್ಳೆ ರೀತಿಯಲ್ಲಿ ಕ್ಲೈಮೇಟ್ ಇರ್ತದೆ, ಒಳ್ಳೆ ರೀತಿಯಲ್ಲಿ ಚಳಿ ಇರ್ತದೆ, ಒಳ್ಳೆ ರೀತಿಯಲ್ಲಿ ಗ್ರೀನ್ ಆಗಿರ್ತದೆ ಈ Ramanagara. Ramanagara ಬಗ್ಗೆ ಒಂದು ವಿಡಿಯೋ ಮಾಡಿದ್ದೇನೆ, ಅದನ್ನು ಬೇಕಾದ್ರೆ ಡಿಸ್ಕ್ರಿಪ್ಷನ್ ಹಾಕ್ತೇನೆ, ನೋಡ್ಕೊಳ್ಳಿ. ಒಳ್ಳೆ ರೀತಿಯ ಒಂದು ಪ್ಲೇಸ್ Ramanagara. ಇದೆಲ್ಲಿ ಇರುವುದು? ಕರ್ನಾಟಕದಲ್ಲಿ ಬೆಂಗಳೂರು Ramanagara ಎಂಬ ಪ್ಲೇಸ್ ಅಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ. ಬೆಂಗಳೂರಿಗೆ ಹತ್ತಿರ ಆಗುದು, ಬೆಂಗಳೂರಿಂದ ಸ್ವಲ್ಪ ಇರುವುದು ಈ ರಾಮನಗರಕ್ಕೆ. ಎರಡನೇ ಪ್ಲೇಸ್ ಯಾವುದು? kanakapura. ಇದು ಬೆಂಗಳೂರಿಗೆ ಹತ್ತಿರ ಆಗಿರೋ ಒಂದು ಪ್ಲೇಸ್ ಆಗಿದೆ kanakapura. ಇದು ನೇಚರ್ ಅಡ್ವೆಂಚರ್ ಕ್ಯಾಂಪಿಂಗ್ ಇರುವ ಒಂದು ಪ್ಲೇಸ್ ಆಗಿದೆ. ಒಳ್ಳೆ ಇರೋ ಪ್ಲೇಸ್. ಡಿಸೆಂಬರ್ ಇಂದ ಮಾರ್ಚ್ ತನಕ ಹೋದ್ರೆ ಒಳ್ಳೇದು, ಒಳ್ಳೆ ರೀತಿಯ ಕ್ಲೈಮೇಟ್ ಇರ್ತದೆ. ಆವಾಗ ಹೇಳಿದಾಗೆ ಇದು ಸಹ ಒಂದು ಅಡ್ವೆಂಚರ್ ಪ್ಲೇಸ್. ಇದು ಎರಡನೇ ಪ್ಲೇಸ್ ಅಲ್ಲ, ನಾನು ಸೆಲೆಕ್ಟ್ ಮಾಡಿದ ಒಂದು ಪ್ಲೇಸ್ ಮಾತ್ರ. ಇದು ಕೆಲವು ರೀತಿ ಪ್ಲೇಸ್ಗಳುಂಟು, ಇದರಲ್ಲಿ ನಾನು ಎರಡನೇ ಪ್ಲೇಸ್ ಇದನ್ನು ಸೆಲೆಕ್ಟ್ ಮಾಡಿ ಇಟ್ಟಿದ್ದೇನೆ ಅಷ್ಟೇ. ನಿಮಗೆ ಯಾವುದು ಎರಡನೇ ಪ್ಲೇಸ್ ಬೇಕಂತ ಅದನ್ನು ನೀವೇ ಸೆಲೆಕ್ಟ್ ಮಾಡಿಕೊಳ್ಳಿ. ಇದು ಒಳ್ಳೆ ಇರುವ ಒಂದು ಪ್ಲೇಸ್ ಆಗಿದೆ ಈ kanakapura. ಎರಡನೇ ಪ್ಲೇಸ್ ಯಾವುದು? kanakapura. ಇದು ಬೆಂಗಳೂರಿಗೆ ಹತ್ತಿರ ಆಗಿರೋ ಒಂದು ಪ್ಲೇಸ್ ಆಗಿದೆ kanakapura. ಇದು ನೇಚರ್ ಅಡ್ವೆಂಚರ್ ಕ್ಯಾಂಪಿಂಗ್ ಇರುವ ಒಂದು ಪ್ಲೇಸ್ ಆಗಿದೆ. ಒಳ್ಳೆ ಇರೋ ಪ್ಲೇಸ್. ಡಿಸೆಂಬರ್ ಇಂದ ಮಾರ್ಚ್ ತನಕ ಹೋದ್ರೆ ಒಳ್ಳೇದು, ಒಳ್ಳೆ ರೀತಿಯ ಕ್ಲೈಮೇಟ್ ಇರ್ತದೆ. ಆವಾಗ ಹೇಳಿದಾಗೆ ಇದು ಸಹ ಒಂದು ಅಡ್ವೆಂಚರ್ ಪ್ಲೇಸ್. ಇದು ಎರಡನೇ ಪ್ಲೇಸ್ ಅಲ್ಲ, ನಾನು ಸೆಲೆಕ್ಟ್ ಮಾಡಿದ ಒಂದು ಪ್ಲೇಸ್ ಮಾತ್ರ. ಇದು ಕೆಲವು ರೀತಿ ಪ್ಲೇಸ್ಗಳುಂಟು, ಇದರಲ್ಲಿ ನಾನು ಎರಡನೇ ಪ್ಲೇಸ್ ಇದನ್ನು ಸೆಲೆಕ್ಟ್ ಮಾಡಿ ಇಟ್ಟಿದ್ದೇನೆ ಅಷ್ಟೇ. ನಿಮಗೆ ಯಾವುದು ಎರಡನೇ ಪ್ಲೇಸ್ ಬೇಕಂತ ಅದನ್ನು ನೀವೇ ಸೆಲೆಕ್ಟ್ ಮಾಡಿಕೊಳ್ಳಿ. ಇದು ಒಳ್ಳೆ ಇರುವ ಒಂದು ಪ್ಲೇಸ್ ಆಗಿದೆ ಈ kanakapura.
ಮೂರನೇ ಪ್ಲೇಸ್ ಯಾವುದು? ಕರ್ನಾಟಕದ ಕೊಡಗು ಜಿಲ್ಲೆಯಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ, ವೈಬ್ ಇರುವ ಪ್ಲೇಸ್ ಕೂರ್ಗು. ಇದು ಡಿಸೆಂಬರ್ ಇಂದ ಮಾರ್ಚ್ ತನಕ ಹೋದ್ರೆ ಒಳ್ಳೇದು. ಒಳ್ಳೆ ರೀತಿಯ ಕ್ಲೈಮೇಟ್ ಇರುವ ಪ್ಲೇಸ್, ಒಳ್ಳೆ ರೀತಿಯಲ್ಲಿ ವ್ಯೂ ಇರುವ ಪ್ಲೇಸ್, ಒಳ್ಳೆ ವೈಬ್ ಇರುವ ಪ್ಲೇಸ್ ಈ ಕೂರ್ಗು ಎಂಬುದು. ಕೂರ್ಗು ನಾನು ಹೋಗ್ಲಿಲ್ಲ, ಆದ್ರೂ ಸಹ ಇದು ಮೂರನೇ ಪ್ಲೇಸ್ ನನ್ನ ಲೆಕ್ಕದಲ್ಲಿ. ಮೂರನೇ ಪ್ಲೇಸ್ ಅಲ್ಲ, ಇದು ಮೊದಲ ಪ್ಲೇಸ್ ಕೊಡ್ಬೇಕು ಇದಕ್ಕೆ. ನಾನೊಂದು ಸೆಲೆಕ್ಟ್ ಮಾಡಿ ಇಟ್ಟದ ಪ್ಲೇಸ್ ಅನ್ನು ಹೇಳ್ತಾ ಹೋಗುದು ಅಷ್ಟೇ. ಇದು ಕೂರ್ಗು. ಕೂರ್ಗಿಗೆ ಡಿಸೆಂಬರ್ ತಿಂಗಳಿಗೆ ಹೋದ್ರೆ ಒಳ್ಳೇದು. ನೀವು ಸಹ ಹೋಗಿ ಕೂರ್ಗಿಗೆ. ಕೂರ್ಗಿನಲ್ಲಿ ಕೆಲವು ರೀತಿಯ ಪ್ಲೇಸ್ಗಳುಂಟು ಈ ಪ್ಲೇಸ್ ಅಲ್ಲಿ. ನಾಲ್ಕನೇ ಪ್ಲೇಸ್ ಯಾವುದು? Nandi hills. Nandi ಹಿಲ್ಸ್ಗೆ ಯಾವ ತಿಂಗಳಿಗೆ ಹೋದ್ರೆ ಒಳ್ಳೇದು? ಅಕ್ಟೋಬರ್ ಇಂದ ಮಾರ್ಚ್ ತನಕ ಹೋದ್ರೆ ಒಳ್ಳೇದು. ಒಳ್ಳೆ ರೀತಿಯ ವೈಬ್ ಇರೋ ಪ್ಲೇಸ್ Nandi hills. ಒಂದು ಒಳ್ಳೆ ರೀತಿಯ trekking ಎಲ್ಲ ಮಾಡುವ ಒಂದು ಪ್ಲೇಸ್ ಆಗಿದೆ Nandi hills. ಇದು ಯಾವ ಜಿಲ್ಲೆಯಲ್ಲಿ ಇರುವುದು? ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇರುವುದು, ಕರ್ನಾಟಕದಲ್ಲಿ ಇರುವ ಪ್ಲೇಸ್. ಈ ಪ್ಲೇಸ್ಗೆ ಹೋದವರಿದ್ರೆ ನಿಮ್ಮ ಅನುಭವ ಎಲ್ಲ ಶೇರ್ ಮಾಡಿ. ಈ Nandi hills ಬಗ್ಗೆ ಒಂದು ಸಪರೇಟ್ ಆಗಿ ಒಂದು ವಿಡಿಯೋ ಮಾಡಿದ್ದೇನೆ, ಬೇಕಾದ್ರೆ ನೋಡಿ. ಐದನೇ ಪ್ಲೇಸ್ ಯಾವುದು ನಿಮಗೆ ಹೇಳ್ತೇನೆ, Mysore. Mysore ಎಲ್ಲರಿಗೆ ಗೊತ್ತಿರ್ಬೋದು. ಅಕ್ಟೋಬರ್ ಇಂದ ಮಾರ್ಚ್ ತನಕ ಹೋದ್ರೆ ಒಳ್ಳೇದು. ಯಾವ ತಿಂಗಳಲ್ಲಿ ಬೇಕಾದ್ರೂ ಹೋಗಿ, ಆದರೆ ಈ ತಿಂಗಳಲ್ಲಿ ಹೋದ್ರೆ ಒಳ್ಳೆ ರೀತಿಯಲ್ಲಿ ಗ್ರೀನ್ ಆಗಿರ್ತದೆ, ಒಳ್ಳೆ ರೀತಿಯಲ್ಲಿ ಕ್ಲೈಮೇಟ್ ಇರ್ತದೆ, ಫೋಟೋ ಎಲ್ಲ ಸೂಪರ್ ಆಗಿ ಸಿಗ್ಬೋದು. ಇದು ಅಕ್ಟೋಬರ್ ಇಂದ ಮಾರ್ಚ್ ತನಕ ಹೋದ್ರೆ ಒಳ್ಳೇದು ನನ್ನ ಲೆಕ್ಕದಲ್ಲಿ ಮಾತ್ರ. ನಿಮ್ಮ ಲೆಕ್ಕದಲ್ಲಿ ನೀವು ಸ್ವಲ್ಪ ಸರ್ಚ್ ಮಾಡಿಕೊಂಡು ಹೋಗಿ. ಇಲ್ಲಿ Mysore ಲ್ಲಿ ತುಂಬಾ ಪ್ಲೇಸ್ಗಳುಂಟು, ಒಳ್ಳೆ ರೀತಿ ವೈಬ್ ಇರೋ ಪ್ಲೇಸ್ಗಳೆಲ್ಲ ಉಂಟು, ನೀವು ಸಹ ಹೋಗಿ. ಆರನೇ ಪ್ಲೇಸ್ ಯಾವುದು? ಚಿಕ್ಕಮಗಳೂರು. ಚಿಕ್ಕಮಗಳೂರಲ್ಲಿ ಇರುವುದು, ಕರ್ನಾಟಕದ ಚಿಕ್ಕಮಗಳೂರಲ್ಲಿ ಇರುವುದು. ಚಿಕ್ಕಮಗಳೂರು ಜಿಲ್ಲೆಯೇ ಒಂದು ವೈಬ್ ಇರೋ ಪ್ಲೇಸ್. ನಾನು ಹೋಗಿದ್ದೇನೆ. ನಾನು ಯಾವ ತಿಂಗಳಲ್ಲಿ ಹೋದು? ಜೂನ್ ತಿಂಗಳಲ್ಲಿ ಹೋದ್ರು. ಆ ಜೂನ್ ತಿಂಗಳಲ್ಲಿ ಹೋದ್ರೆ ಒಳ್ಳೆ ರೀತಿಯಲ್ಲಿ ಕ್ಲೈಮೇಟ್ ಇರುವುದಿಲ್ಲ, ಭಯಂಕರವಾಗಿ ಮಳೆ ಎಲ್ಲ ಇರುತ್ತದೆ. ಆದರೆ ನೀವು ಡಿಸೆಂಬರ್ ಇಂದ ಮಾರ್ಚ್ ತನಕ ಹೋದ್ರೆ ಒಳ್ಳೆ ರೀತಿಯಲ್ಲಿ ವೈಬ್ ಇರುತ್ತೆ, ಸೂಪರ್ ವೈಬ್ ಇರೋ ಪ್ಲೇಸ್ ಈ ಚಿಕ್ಕಮಗಳೂರು. ಆ ಟೈಮಲ್ಲಿ ಹೋದ್ರೆ, ಕ್ಲೈಮೇಟ್ ಒಳ್ಳೆ ರೀತಿಯಲ್ಲಿ ಇರುವ ಟೈಮಲ್ಲಿ ಹೋದ್ರೆ ಒಳ್ಳೆ ರೀತಿಯಲ್ಲಿ ಫೋಟೋ ಎಲ್ಲ ಸಿಗ್ಬೋದು, ಒಳ್ಳೆ ರೀತಿಯಲ್ಲಿ ವೈಬ್ ಎಂಜಾಯ್ ಮಾಡ್ಬೋದು ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕೆಲವು ರೀತಿಯ ವಾಟರ್ ಫಾಲ್ಸ್ ಎಲ್ಲ ಉಂಟು ಈ ಪ್ಲೇಸ್ ಅಲ್ಲಿ.
ಏಳನೇ ಪ್ಲೇಸ್ ಯಾವುದು? ಕರ್ನಾಟಕದ Mysore ಲ್ಲಿ ಇರೋ ಪ್ಲೇಸ್ ಆಗಿದೆ, ಕಬಿನಿ ನ್ಯಾಷನಲ್ ಪಾರ್ಕ್. ಯಾವ ತಿಂಗಳಲ್ಲಿ ಹೋದ್ರೊಳ್ಳೋದು? ಅಕ್ಟೋಬರ್ನಿಂದ ನೀವು ಫೆಬ್ರವರಿ ತನಕ ಹೋದ್ರೊಳ್ಳೋದು. ಈ ಟೈಮಲ್ಲಿ ಹೋದ್ರೆ ಒಳ್ಳೆ ರೀತಿಯಲ್ಲಿ ಅನಿಮಲ್ ಎಲ್ಲ ನೋಡ್ಬೋದು. ಒಳ್ಳೆ ರೀತಿಯ ಪ್ಲೇಸ್ ಈ ಕಬಿನಿ ನ್ಯಾಷನಲ್ ಪಾರ್ಕ್. ಇಲ್ಲಿ ಕೆಲವು ರೀತಿಯ ವೈಬು ಇರುವ ಒಂದು ಪ್ಲೇಸ್ ಎಲ್ಲ ಉಂಟು. ಒಳ್ಳೆ ವೈಬ್ ಇರೋ ಪ್ಲೇಸ್.
I won't
ಎಂಟನೇ ಪ್ಲೇಸ್ ಯಾವುದು? ಹಂಪಿ. ಅಕ್ಟೋಬರ್ ಇಂದ ಫೆಬ್ರವರಿ ತನಕ ಹೋದ್ರೊಳ್ಳೋದು. ಒಳ್ಳೆ ವೈಬಿರೋ ಪ್ಲೇಸ್ ಹಂಪಿ. ಒಂದು ಹಿಸ್ಟೋರಿಕಲ್ ಆಗಿರೋ ಪ್ಲೇಸ್, ಎಲ್ಲರಿಗೂ ಗೊತ್ತಿರ್ಬೋದು. ಇದು ಯಾವ ಜಿಲ್ಲೆಯಲ್ಲಿ ಇರೋದು? ವಿಜಯನಗರ ಜಿಲ್ಲೆಯಲ್ಲಿ, ಕರ್ನಾಟಕದಲ್ಲಿ ಇರೋ ಒಂದು ಪ್ಲೇಸ್ ಆಗಿದೆ. ಒಳ್ಳೆ ವೈಬಿರೋ ಪ್ಲೇಸ್ ಇದು. ವರ್ಲ್ಡಿನಲ್ಲಿ ಹಿಸ್ಟೋರಿಕಲ್ ಪ್ಲೇಸ್ ಇರುವ ಒಂದು ಪ್ಲೇಸ್ ಆಗಿದೆ ಈ ಒಂದು ಹಂಪಿ. ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ. ಒಳ್ಳೆ ರೀತಿ ವೈಬ್ ಇರುವ, ಬೀಚ್ ಇರುವ ಪ್ಲೇಸ್ ಆಗಿದೆ ಗೋಕರ್ಣ. ಯಾವ ತಿಂಗಳಲ್ಲಿ ಹೋದ್ರೆ ಒಳ್ಳೆಯದು? ಅಕ್ಟೋಬರ್ ಇಂದ ಮಾರ್ಚ್ ತನಕ ಹೋದ್ರೆ ಒಳ್ಳೆಯದು. ಒಳ್ಳೆ ವೈಬ್ ಇರೋ ಪ್ಲೇಸ್ ಈ ಗೋಕರ್ಣ. ಗೋಕರ್ಣದಲ್ಲಿ ಕೆಲವು ರೀತಿ ಬೀಚ್ಗಳುಂಟು, ಎಲ್ಲ ವೈಬ್ ಇರೋ ಪ್ಲೇಸ್. ಕೆಲವು ರೀತಿಯ ಟೆಂಪಲ್ಗಳುಂಟು. ಅಷ್ಟು ವೈಬ್ ಇರೋ ಪ್ಲೇಸ್ ಈ ಗೋಕರ್ಣ. ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯಲ್ಲಿ ಇರುವುದು Bandipur ನ್ಯಾಷನಲ್ ಪಾರ್ಕ್. ಯಾವ ತಿಂಗಳಲ್ಲಿ ಹೋದ್ರೆ ಒಳ್ಳೇದು? ಅಕ್ಟೋಬರ್ ಇಂದ ಮಾರ್ಚ್ ತನಕ ಹೋದ್ರೆ ಒಳ್ಳೇದು. ಡಿಸೆಂಬರ್ ತಿಂಗಳಲ್ಲಿ ಹೋದ್ರೆ ಒಳ್ಳೇದು. ಒಳ್ಳೆ ವೈಬಿರೋ ಪ್ಲೇಸ್. ಆ ಟೈಮಲ್ಲಿ ಹೋದ್ರೆ ಕೆಲವು ರೀತಿಯ ಪ್ರಾಣಿಗಳೆಲ್ಲ ಸಿಗ್ಬೋದು, ತುಂಬಾ ಪ್ರಾಣಿಗಳೆಲ್ಲ ಸಿಗ್ಬೋದು. ಅದರ ಫೋಟೋ ಎಲ್ಲ ತೆಗಿಬೋದು. ನೀವು ಸಹ ಹೋಗಿ. Bandipur ನ್ಯಾಷನಲ್ ಬಗ್ಗೆ, ನಾನು ನ್ಯಾಷನಲ್ ಪಾರ್ಕ್ ಬಗ್ಗೆ ವಿಡಿಯೋ ಮಾಡಲಿಲ್ಲ ಅಂತ ಕಾಣ್ತದೆ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಡಿಸೆಂಬರ್ ತಿಂಗಳಲ್ಲಿ ಹೋಗುವ ಪ್ಲೇಸ್ಗಳನ್ನು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಅನ್ನು ಟೈಮ್ ಟೈಮ್ ಮಾಡಿ. ಟೈಮ್ ಟೈಮ್ ಮಾಡಿದ್ರೆ 7 ಗಂಟೆಗೆ ರಪ್ಕ ನಿಮಗೆ ವಿಡಿಯೋ ಬರುತ್ತೆ. ನಾಳೆ ಒಂದು ಸ್ಪೆಷಲ್ ಆಗಿರೋ ಒಂದು ವಿಡಿಯೋ ನೋಡುವ. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ ನಾಳೆ ನೋಡು ಗಾಯ್ಸ್, ಬಾಯ್ ಬಾಯ್.